ವಿಶ್ವ ಪ್ರವಾಸಿ ದಿನದ ಅಂಗವಾಗಿ ಜಿಲ್ಲಾಧಿಕಾರಿ ಕಚೇರಿಯಿಂದ ಮುತ್ತೋಡಿ ಬೈಕ್ ಜಾಥಾ ಆಯೋಜಿಸಲಾಗಿತ್ತು. ಜಾಥಾಕ್ಕೆ ಶಾಸಕ ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ ಹಸಿರು ನಿಶಾನೆ ತೋರಿದರು. ನಂತರ ಮಾತನಾಡಿದ ಎಸ್ಎಲ್ ಭೋಜೇಗೌಡ, ಚಿಕ್ಕಮಗಳೂರು ಪ್ರವಾಸೋದ್ಯಮದಲ್ಲಿ ವಿಶ್ವಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಹೀಗಾಗಿ ಚಿಕ್ಕಮಗಳೂರಿನ ಪ್ರವಾಸಿ ತಾಣಗಳನ್ನು ಮುಂದಿನ ಪೀಳಿಗೆಗೆ ಉಳಿಸಬೇಕಿದೆ ಎಂದರು. ಇಲ್ಲಿಗೆ ಬರುವ ಪ್ರವಾಸಿಗರು ಎಚ್ಚರಿಕೆಯಿಂದ ವಾಹನಗಳನ್ನು ಚಾಲನೆ ಮಾಡಬೇಕು. ಜೊತೆಗೆ ಪ್ರವಾಸಿ ತಾಣಗಳಲ್ಲಿ ಪ್ಲಾಸ್ಟಿಕ್ನಿಂದ ಮಾಲಿನ್ಯವಾಗದಂತೆ ನೋಡಿಕೊಳ್ಳಬೇಕು ಎಂದರು. ಪರಿಸರವನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಇದರ ಮಹತ್ವವನ್ನು ತಿಳಿಸಬೇಕು. ಚಿಕ್ಕಮಗಳೂರಿನಂತಹ ಪ್ರಕೃತಿಯ ಮಡಿಲಿನಲ್ಲಿ ನಮಗೆ ಜನ್ಮ ಸಿಕ್ಕಿರೋದೇ ಪುಣ್ಯ ಎಂದರು.
ಇದೆಲ್ಲ ಗೊತ್ತಾಗಿದೆ, ಪ್ರಪಂಚದ ಭೂಪಟದಲ್ಲಿ ಚಿಕ್ಕಮಗಳೂರು ಹೆಸರಿದೆ. ಆ ಚಿಕ್ಕಮಗಳೂರು ಹೆಸರು ಚಿರಾಯುವಾಗಿ ಉಳಿಯುವಂಥ ಕೆಲಸವನ್ನು ಮುಂದಿನ ಪೀಳಿಗೆ ಮಾಡಬೇಕಾಗಿದೆ. ಹಾಗಾಗಿ ಎಚ್ಚರಿಕೆಯ ಗಂಟೆಯನ್ನು ಪ್ರವಾಸೋದ್ಯಮ ದಿನಾಚರಣೆ ಆಚರಿಸ್ತಕ್ಕಂಥದ್ದು ಅಷ್ಟೇ ವಿಚಾರ, ಬೇರೆ ಏನಿಲ್ಲ. ನೀವೆಲ್ಲ ಭಾಳ ಅತ್ಯಂತ ಉತ್ಸಾಹದಿಂದ ಬೈಕ್ ಇದರಲ್ಲಿ ಪಾಲ್ಗೊಂಡಿದ್ದೀರಿ. ನಾನು ನೋಡ್ತೀನಿ ಒಂದೊಂದು ಒಂದು ಸಂಡೇ ಸಾಟರ್ಡೇ ಮಾರ್ನಿಂಗ್ ಹೋಗುವಾಗ, ಸಂಡೇ ಹೋಗುವಾಗ ಬೆಂಗಳೂರು ಕಡೆಯಿಂದ ಬರ್ತಾ ಇರ್ತಾರೆ. ಏನು ಆ ಸ್ಪೀಡೆಲ್ಲ ನೋಡಿಬಿಟ್ರೆ ಮೈ ಜುಮ್ ಅಂತದೆ ಒಂದು ಸರಿ. ನನ್ನ ಕಾರಲ್ಲಿ ನೋಡಿ, ಏಯ್ ಸೈಡಿಗೆ ಹೋಗ, ಯಾ ಕಾರ್ ನನ್ನ ಕಾರ್ ಅದು ಆ ಥರ ಬರ್ತಾ ಇರ್ತಾರೆ. ಬಂದು ಮತ್ತೆ ಅಲ್ಲಿ ಹೋಟ್ಲ್, ನಾನು ಸಾಮಾನ್ಯವಾಗಿ ಅಲ್ಲಿ ಕಾಫಿ ಕುಡಿಯೋಕೆ ಸ್ವಾತಿ ಹೋಟ್ಲ್ ಹತ್ರ ನಿಲ್ಲಿಸ್ತೀನಿ. ಅವ್ರು ಬಂದು ನಿಲ್ಲಿಸೋ ಸ್ಟೈಲ್ ಇದೆಯಲ್ಲ, ಆ ಸ್ಟೈಲ್ನ ನಾವು ನೋಡ್ಬೇಕು. ನಾವು ರಿಯಲಿ ಎಂಜಾಯಿಂಗ್, ಅದ್ರ ಬಗ್ಗೆ ನಾನು don't don't have any words. ಆ ಎಂಜಾಯ್ಮೆಂಟ್ನಲ್ಲಿ ಬೇರೆಯವರಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ಮಾಡಬೇಕು. ಕೆಲವೊಂದು ಕೆಲಸ ಅಕಸ್ಮಾತ್ ಬೇಡ. ಎಷ್ಟು pollution is, it is not plastic, other this thing, sound pollution make lot of disturbance for the public. ಅದು ಸೌಂಡ್ ಪೊಲ್ಯೂಷನ್ ಇದೆಯಲ್ಲ, ಅದನ್ನು ನೀವು ಯಂಗ್ಸ್ಟರ್ಸ್ ನಿಮಗೆ ಗೊತ್ತಾಗೋದಿಲ್ಲ. ಲಾಸ್ಟ್ ತುಂಬ ಹಿರಿಯರು ಇರ್ತಾರೆ, ವಯಸ್ಸಾದವರು. ಆ ಸೌಂಡ್ ಇಲ್ಲಿ ಏನಾದ್ರು ಒಂದು ಪಟಾಕಿ ಹೊಡೆದ್ಬಿಟ್ರೆ, ಸಾರ್ ನಮ್ಮ ಮನೆ ನನಗೆ ಬೇಕಾದಷ್ಟು ಸರಿ ಹೇಳಿದ್ದಾರೆ. ಇವನ ಗಣಪತಿ ಸಮಿತಿ ಅಧ್ಯಕ್ಷ ಆದಾಗ ಮೆರವಣಿಗೆಯಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಪಟಾಕಿ ಹೊಡಿಬೇಕಾದ್ರೆ, ಸರ್ ದಯವಿಟ್ಟು ಆ ಪಟಾಕಿ ಇಲ್ಲೆಲ್ಲ ಹೊಡೆಯೋದು ಬೇಡ, ಹಾಸ್ಪಿಟ್ಲ್ ಹತ್ರ ಹೊಡೆಯೋದು ಬೇಡ ಸರ್, ಇಲ್ಲಿ ಹೊಡೆಯೋದು ಬೇಡ, ನಮ್ಗದು ಒಂಥರ ಹಾರ್ಟ್ ಅಟ್ಯಾಕ್ ಆದಂಗೆ ಆಗ್ಬಿಡುತ್ತೆ.
ನಂತರ ಮಾತನಾಡಿದ ಶಾಸಕ ತಮ್ಮಯ್ಯ, ಚಿಕ್ಕಮಗಳೂರು ದೇಶ ಹಾಗೂ ವಿಶ್ವದ ಪ್ರವಾಸಿಗರನ್ನ ತನ್ನತ್ತ ಸೆಳೆಯುವ ತಾಣಗಳನ್ನು ಹೊಂದಿದ್ದು, ಪ್ರಸ್ತುತ ದಿನಮಾನಗಳಲ್ಲಿ ಎಲ್ಲೆಡೆ ಕಾಂಕ್ರೀಟೀಕರಣ ಆಗಿರೋದ್ರಿಂದ ಪಶ್ಚಿಮ ಘಟ್ಟದಲ್ಲಿರುವ ನಮ್ಮ ಚಿಕ್ಕಮಗಳೂರಿಗೆ ಹೆಚ್ಚು ಜನರು, ಪರಿಸರ ಪ್ರೇಮಿಗಳು ಆಕರ್ಷಿತರಾಗ್ತಾರೆ. ನಮ್ಮ ಪೂರ್ವಿಕರು ನಮ್ಮೂರಿನ ಪ್ರವಾಸಿ ತಾಣಗಳಿಗೆ ಧಕ್ಕೆ ಉಂಟಾಗದಂತೆ ನೋಡಿಕೊಂಡಿದ್ದಾರೆ. ನಾವು ಅದನ್ನ ಮುಂದುವರಿಸಬೇಕು ಎಂದರು.
ಚಿಕ್ಕಮಗಳೂರು ಇಡೀ ದೇಶದಲ್ಲೇನೆ ಇವತ್ತು ಇಡೀ ವಿಶ್ವದಲ್ಲೇನೆ ಪ್ರವಾಸೋದ್ಯಮಕ್ಕೆ ಒಮ್ಮೆ ಈ ಕಡೆ ತಿರುಗಿ ನೋಡುವ ಮಟ್ಟಕ್ಕೆ ಅಷ್ಟು ಹೆಸರುವಾಸಿಯಾಗಿದೆ. ಯಾಕೆ ಅಂತೇಳಿದ್ರೆ ಎಲ್ಲಿ ಹೋದ್ರೂ ಕಾಂಕ್ರೀಟ್ ನಗರ. ಆ ಕಾಂಕ್ರೀಟ್ ನಗರದಲ್ಲಿ ವಾಸವಾಗಿರ್ತಕ್ಕಂಥ ಎಲ್ಲರೂ ಪರಿಸರ ಪ್ರೇಮಿಗಳಾಗಿದ್ದಾರೆ. ಹಾಗಾಗಿ ಪಶ್ಚಿಮ ಘಟ್ಟದಲ್ಲಿರ್ತಕ್ಕಂಥ ನಮ್ಮ ಚಿಕ್ಕಮಗಳೂರಿಗೆ ಪರಿಸರ ಪ್ರೇಮಿಗಳು ಈ ಒಂದು ಜಾಗಕ್ಕೆ ಪ್ರವಾಸ ಬಂದು ಈ ಒಂದು ಎಲ್ಲ ರಮಣೀಯ ಸ್ಥಳಗಳನ್ನು ವೀಕ್ಷಣೆ ಮಾಡೋದ್ರಿಂದ ನಮ್ಮ ಜಿಲ್ಲೆ ಇವತ್ತು ಒಂದು ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಜಿಲ್ಲೆ ಆಗಿದೆ. ನಾನು ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳಲ್ಲಿ ಇವತ್ತು ಏನು ಲೋಹಿತ್ ಇದನ್ನ ಬಹಳ ನೇತೃತ್ವ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ. ನಾನು ಎಷ್ಟೇ ಜನ ಪ್ರವಾಸಿಗರು ಬಂದ್ರು ಎಲ್ಲರಲ್ಲೂ ಒಂದು ಮನವಿ ಏನು ಅಂತ ಹೇಳಿದ್ರೆ.
ಮಲ್ನಾಡ್ ಟಿವಿ, ಇದು ಕಾಫಿ ನಾಡಿನ ಜೀವಧ್ವನಿ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ಮಲ್ನಾಡ್ ಟಿವಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿ. ಈ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.